Kalghatgi ಪಟ್ಟಣದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕರ್ನಾಟಕ ಸಂಗ್ರಾಮ ಸೇನೆಯ ತಾಲೂಕು ಅಧ್ಯಕ್ಷರಾದ ಸಾತಪ್ಪ ಕುಂಕೂರು ಅವರ ನೇತೃತ್ವದಲ್ಲಿ ಕನ್ನಡ ಶಾಲೆ ಉಳಿಸಿ ಕನ್ನಡ ಶಾಲೆ ಬೆಳೆಸಿ ಶಾಲೆಗಳ ಸ್ವಚ್ಛತಾ ಮಾಡುವ ಮುಖಾಂತರ ಸಂಘಟನೆಯ ಎಲ್ಲ ಕಾರ್ಯಕರ್ತರ ಜೊತೆಗೂಡಿ ಶಾಲೆಗಳ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ YG Bhagavati ಮಾತನಾಡಿ, ಕನ್ನಡಪರ ಸಂಘಟನೆಯು ಹೋರಾಟಗಳಿಗಷ್ಟೇ ಸೀಮಿತವಾಗದೆ ಸಮಾಜದ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಮಾಡುತ್ತಾ ತಾಲೂಕಿನ ಜನ ಸಂಯೋಗದಿಂದ ಇನ್ನೂ ಇವರು ಕಾರ್ಯ ಕೆಲಸಗಳು ಹೆಚ್ಚಿಸಲೆಂದರು. ನಂತರ ಶಾಲೆಯ ಶಿಕ್ಷಕರಾದ SA Chikkanarthi ಅವರು ಮಾತನಾಡಿ, ನಮ್ಮ ಶಾಲೆಯ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮ್ಮ ಶಾಲೆಯ ಸ್ವಚ್ಛತೆಗೆ ಸಹಕಾರ ನೀಡಿದ್ದು ಸಂಘಟನೆಯ ಅಧ್ಯಕ್ಷರಿಗೆ ಹಾಗೂ ಸರ್ವ ಸದಸ್ಯರಿಗೂ ಅಭಿನಂದನೆ ತಿಳಿಸಿದರು.
ನಮ್ಮ ಶಾಲೆ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳು, ಮಕ್ಕಳ ಸಾಹಿತ್ಯ ಪರಿಷತ್ತು ಮಕ್ಕಳಿಗಾಗಿ ಇರುವುದು. ಅದಕ್ಕಾಗಿ ಎಲ್ಲ ಸಂಘಟನೆಗಳು ಸೇರಿಕೊಂಡು, ಕನ್ನಡ ಪರ ಸಂಘಟನೆಗಳು ಎಲ್ಲ ಸೇರಿಕೊಂಡು ಈ ಸ್ವಚ್ಛತೆ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಎಲ್ಲ ಶಾಲೆಯನ್ನು ಸ್ವಚ್ಛ ಮಾಡಿದ್ದಕ್ಕಾಗಿ.
ಆ ಕಲ್ಪನೆ ಒಳಗೆ ನಾವು ಕರ್ನಾಟಕ ಸಂಗ್ರಾಮ ಸೇನೆ ವತಿಯಿಂದ ಅಧ್ಯಕ್ಷರಿಗೆ ಒಂದು ಮನವಿ ಮಾಡ್ಕೊಂಡ್ವಿ. ಏನು ಅಂತ ಕೇಳಿದ್ರೆ, ಕರ್ನಾಟಕ ಸಂಗ್ರಾಮ ಸೇನೆ ಅಂತಂದ್ರೆ ಕೇವಲ ಒಂದು ವಿಷಯಕ್ಕೆ ಮಾತ್ರ ಸೀಮಿತಗೊಳ್ಳದೆ ಈ ರೀತಿಯಾಗಿ ಒಳ್ಳೆ ಆಗುವಂಥ ಕೆಲಸ ಮಾಡೋಣ ಅಂಥೇಳಿ ಅದಕ್ಕೆ ನೀವು ಉದ್ದೇಶಿತವಾಗಿ ಇವತ್ತು ನಾವು ಈ ಸರ್ಕಾರಿ ಶಾಲೆಯನ್ನ ಕಿಂಚಿತ್
ಬಳಿಕ ಸಂಘಟನೆಯ ಹಿರಿಯ ಮಾಧ್ಯಮ ಸಲಹೆಗಾರ ಉಮೇಶ್ ಜೋಶಿ ಮಾತನಾಡಿ, ಕರ್ನಾಟಕ ಸಂಗ್ರಾಮ ಸೇನೆಯು ತಾಲೂಕಿನಲ್ಲಿ ಅತ್ಯುತ್ತಮ ಕಾರ್ಯ ಕೆಲಸಗಳನ್ನು ಮಾಡುತ್ತಾ ಸಂಘಟನೆ ಎಂದರೆ ಹೀಗಿರಬೇಕೆಂಬುದು, ಸಂಘಟನೆ ಎಲ್ಲ ಕಾರ್ಯಕರ್ತರು ಒಮ್ಮತದಿಂದ ಸೇರಿ ಶಾಲೆಗಳನ್ನು ಸ್ವಚ್ಛ ಮಾಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಎಂದರು.
ಯಾಕಂದ್ರೆ ನಿರಂತರವಾಗಿ ನಿಮ್ಮ
ಇವತ್ತಿನ ದಿನ ನಮ್ಮ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ಕಲಘಟಗಿಗೆ ನಮ್ಮ ಕನ್ನಡ ಸಂಗ್ರಾಮ ಸೇನೆಯ ತಾಲೂಕಾಧ್ಯಕ್ಷರಾದಂಥ ಸಾತಪ್ಪ ಕುಂಕೂರವರ ನೇತೃತ್ವದಲ್ಲಿ ಅವರ ಎಲ್ಲ ತಂಡದ ಬಳಗ.
ಸರ್, ನಮ್ಮ ಶಾಲೆಯಲ್ಲಿ ಮಕ್ಕಳ ಜೊತೆಗೆ ಒಂದು ಸಿಹಿಯನ್ನು ಹಂಚುವಂಥ ಕೆಲಸ ಮಾಡೋಣ ಅಂತಂದಾಗ ನಾವು ಬಂದು ಅವತ್ತು ಈ ಹೊಸ ವರ್ಷವನ್ನು ಆಚರಣೆ ಮಾಡಿ ನಮ್ಮ ಸಂಘಟನೆಗೆ ಹೊಸ ಜೀವನಕ್ಕೆ ಹೊಸ ಸಂಘಟನೆ ಆರಂಭವಾಗಲಿ ಅಂತೇಳಿ ಅವತ್ತು ಶುಭ ಹಾರೈಸಿದ್ವಿ. ಅವತ್ತು ನಮ್ಮ ಮಾರ್ಗದರ್ಶಕರಾಗಿರುವಂಥ ನಮ್ಮ ಉಮೇಶ್ ಜೋಶಿ ಸರು ಅವತ್ತೊಂದು ಮಾತನ್ನು ಕೊಟ್ಟಿದ್ರು, ಸರ್ ಇಲ್ಲ ನಾವು ಒಂದು ಶಾಲೆ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ರಿ, ಬರೀ ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡೋದಾಗಲಿ ಇನ್ನೊಂದು ಅಧಿಕಾರಿಗಳು ಹೆದರ್ಸೋದಾಗಲಿ ಅಂಥ ಕೆಲಸ ಮಾಡ್ಲಿಕ್ಕೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಪರ ಸಂಘಟನೆಗಳದಾವು. ಆದರೆ ನೀವು ಕನ್ನಡ ಪರ ಸಂಘಟನೆಗಳ ಜೊತೆಗೆ ಎಲ್ಲ ಅಧಿಕಾರಿಗಳ ಜೊತೆಗೆ ಮತ್ತು
ಈ ಸಂದರ್ಭದಲ್ಲಿ ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸೋಮಲಿಂಗ ಒಡೆಯರ್, ಕರ್ನಾಟಕ ಸಂಗ್ರಾಮ ಸೇನೆಯ ಉಪಾಧ್ಯಕ್ಷರಾದ ಮಹಾಂತೇಶ್ ಹುಲ್ಲಂಬಿ, ತಾಲೂಕು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ವೀರಣ್ಣ ಕುಬಸದ್, ಪತ್ರಕರ್ತ ಸಾತಪ್ಪ ಮಾಂಗ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಪ್ರಭುಲಿಂಗ ರಂಗಾಪುರ್, ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಮಂಜುನಾಥ್ ಮಾಳಗಿ ಸೇರಿದಂತೆ ಕರ್ನಾಟಕ ಸಂಗ್ರಾಮ ಸೇನೆಯ ಕಾರ್ಯಕರ್ತರು ಹಾಗೂ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Ilyas Gidadannanavar, 9 Live News, Kalghatgi.